ಎಸ್, ಶ್ರೀಮದ್ ಭಾಗವತಮ್ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಎಂಟನೇ ಶ್ಲೋಕ. ಧರ್ಮ ಸ್ವನುಷಿತ ಪುಂಸ ವಿಶ್ವಕ್ಷೇನ ಕಥಾಸುಯ ನ ಉತ್ಪಾದೇತ್ ಯತಿರತಿಂ ಶ್ರಮ ಏವ ಹಿ ಕೇವಲಂ. ಅನುವಾದ: ಮಾನವನು ಸ್ವಾಸ್ಥಿತ ಗನುಗುಣವಾಗಿ ನಡೆಸುವ ವೃತ್ತಿ ಕಾರ್ಯಗಳ ಆಚರಣೆಯು ದೇವೋತ್ತಮ ಪುರುಷನ ಸಂದೇಶದಲ್ಲಿ ಆಸಕ್ತಿಯನ್ನು ಮೂಡಿಸದಿದ್ದರೆ ಅದು ಕೇವಲ ವ್ಯರ್ಥ ಶ್ರಮ ಅಷ್ಟೇ. ನಂದು ಪ್ರತಿ ಸಲ ಈ ಭಗವದ್ಗೀತೆ ಕ್ಲಾಸ್ ಸ್ಟಾರ್ಟ್ ಆಗುವಾಗ ಮೊದಲ ಮೂರು ದಿವಸ ಜನರ ಪ್ರಶ್ನೆ ಇದೆ, ನಾವು ಅವರಿಗೆ ಉಪಕಾರ ಮಾಡ್ತೇವೆ, ಅದು ಮಾಡ್ತೇವೆ, ಒಳ್ಳೇದು ಮಾಡ್ತೇವೆ, ಇದು ಮಾಡ್ತೇವೆ, ಅದು ಸಹಾಯ ಮಾಡ್ತೇವೆ, ಇದು ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ. ಭಕ್ತಿಯನ್ನು ಒಪ್ಪಿಕೊಳ್ಳಿಕ್ಕೆ ಬರ ಅವ್ರಿಗೆ ಆಗುದಿಲ್ಲ ಹೆಚ್ಚಿನವರು. ಮತ್ತೆ ಅವರು ಮೂರ್ನಾಲ್ಕು ಕ್ಲಾಸ್ ಆಗುವ ಬಿಡ್ತಾ ಬರ್ತಾರೆ. ಯಾಕಂದ್ರೆ ತುಂಬ ಸಂಸ್ಥೆಗಳುಂಟು, ಸೋ ಕಾಲ್ಡ್ ಸಂಸ್ಥೆಗಳಂದ್ರೆ ಬೇರೆ ಬೇರೆ ಸಂಸ್ಥೆಗಳುಂಟು, ಆ ಭವನ, ಈ ಭವನ, ಈ ಕ್ಲಬ್, ಆ ಕ್ಲಬ್ ಎಲ್ಲ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ಪಾಪದವರಿಗೆ ಅದಿದೆ. ಆದ್ರೆ ಈಗ ನಾವು ಹೇಳ್ತೇವೆ ಒಬ್ಬ ಒಳ್ಳೆಯವ ಅಂತ. ಈ ಶ್ಲೋಕ ಅಂತ ಹೇಳೋದು, ಮಾನವನ ಸ್ವಾಸ್ಥಿತಗನುಗುಣವಾಗಿ ನಡೆಸುವ ವೃತ್ತಿ ಕಾರ್ಯ ಆಚರಣೆ ದೇವೋತ್ತಮ ಪುರುಷ ಸಂದೇಶದಲ್ಲಿ ಆಸಕ್ತಿಯನ್ನು ಮೂಡಿಸದಿದ್ರೆ ಅದು ಕೇವಲ ವ್ಯರ್ಥ ಶ್ರಮ. ಹಾಗಾಗಿ ಭಾರತದಲ್ಲಿ ಅಲ್ಲಿ ಎಲ್ಲಿ ಆಗ್ಲಿ ಇದೇ ಆಗ್ತಾ ಉಂಟು. ಯಾವುದು ಇನ್ನೊಬ್ಬರಿಗೆ ಒಳ್ಳೆ ಮಾಡುವಂಥದ್ದು, ಚಾರಿಟಿ ಅದು ಇದೆಲ್ಲ ಆಗ್ತಾ ಉಂಟು. ಇದೆಲ್ಲ ವ್ಯರ್ಥ ಶ್ರಮ ಅಷ್ಟೇ. ಯಾಕಂದ್ರೆ ಅಂತ ವೃತ್ತಿ ಕಾರ್ಯಗಳು ಆಚರಣೆ ದೇವೋತ್ತಮ ಪುರುಷನ ಸಂದೇಶದ ಆಸಕ್ತಿಯನ್ನು ಮೂಡಿಸುವುದಿಲ್ಲ, ಸ್ವಲ್ಪ ಕೂಡ ಮೂಡಿಸುವುದಿಲ್ಲ. ಹಾಗಾಗಿ ಅದು ಏನು ಪ್ರಯೋಜನ ಇಲ್ಲ. ಎಸ್, ಈಗ ಭಾವಾರ್ಥ ಬರೋ ನೋಡಿ, ಪ್ರಭುಪಾದ್ ತುಂಬಾ ಡೀಪ್ ಆಗಿ ಹೇಳಿದ್ದಾರೆ. ಭಾವಾರ್ಥ by His Divine Grace A C Bhaktivedanta Swami Srila Prabhupada Srila Prabhupada Ki Jai. ಬದುಕಿನ ಬಗ್ಗೆ ಮಾನವನ ನಿಲುವು ವಿಭಿನ್ನವಾದ್ದರಿಂದ ಅದಕ್ಕೆ ಅನುಗುಣವಾಗಿ ಅವನ ವೃತ್ತಿ ಕಾರ್ಯಗಳು ವಿವಿಧವಾಗಿದೆ. ಬದುಕಿನ ಬಗ್ಗೆ ಬೇರೆ ಬೇರೆಯವ್ರದ್ದು ಬೇರೆ ಬೇರೆ ನಿಲುವು ಉಂಟು. ಆ ಅದೇ ರೀತಿಯಲ್ಲಿ ಅವ ಅವನ ಕಾರ್ಯ ಕೂಡ ಮಾಡ್ತಾನೆ. ಐಕ ಸ್ಥೂಲ ದೇಹದಾಚೆ ಅಂದ್ರೆ ಇದು ನಮ್ಮ ಸ್ಥೂಲ ದೇಹ, ಸೂಕ್ಷ್ಮ ಅಂದ್ರೆ ಮನಸ್ಸು, ಬುದ್ಧಿ, ಅಹಂಕಾರ, ಇದು ಸೂಕ್ಷ್ಮ. ಸ್ಥೂಲ ದೇಹದಾಚೆಗೆ ಏನನ್ನು ಕಾಣಲಾರದ ಪ್ರಾಪಂಚಿಕನಿಗೆ ಇಂದ್ರಿಯಾತೀತವಾದದ್ದು ಯಾವುದು ಇಲ್ಲ. ಅಂದ್ರೆ ಅವರಿಗೆ ಈ ಆತ್ಮ, ಈ ಮನಸ್ಸು, ಈ ಬುದ್ಧಿ ಇದೆಲ್ಲ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುದಿಲ್ಲ. ಯಾಕಂದ್ರೆ ಅವನಿಗೆ ದೇಹದ ಮಾತ್ರ ಗೊತ್ತು, ದೇಹದ ಭಾವನೆಯಲ್ಲಿ ಇದ್ದಾನೆ. ಇದನ್ನು ಹೇಳಿದ್ರೆ ಅವನಿಗೆ ಅರ್ಥ ಆಗುದಿಲ್ಲ. ಅಲ್ಲಿ ನೋಡಿ, ಕಾಣಲಾರದ ಪ್ರಾಪಂಚಿಕ ಹೆಚ್ಚಿನವರು ಪ್ರಭುಪಾದ ಹೇಳ್ತಾರೆ ನೈಂಟಿ ನೈನ್ ಪರ್ಸೆಂಟ್ ಜನರೆಲ್ಲ ರ್ಯಾಟ್ ರೇಸಲ್ಲಿ ಅವ್ರ ದೇಹದ ಭಾವನೆಯಲ್ಲೇ ಇದ್ದಾರೆ. ದೇಹವನ್ನು ಹೇಗೆ ನಾನು ಸಂತೋಷ ಮಾಡೋದು?
ಆದ್ದರಿಂದ ಅವನ ವೃತ್ತಿಯ ಕಾರ್ಯಗಳು ವೃಷ್ಟಿ ಮತ್ತು ಸ ಸಮಿಷ್ಟಯ ಸ್ವಾರ್ಥಕ್ಕೆ ಸೀಮಿತವಾಗಿರುತ್ತದೆ. ಹಾಗಾಗಿ ಅದು ಸ್ವಾರ್ಥ. ಪ್ರಭುಪಾದ ಹೇಳ್ತಾರೆ, ಯಾವುದೆಲ್ಲ ಸ್ವಾರ್ಥ? ಫಸ್ಟ್ ನಾನು, ನಾನು ಸ್ವಾರ್ಥ, ಸೆಲ್ಫಿಶ್ನೆಸ್. ಮತ್ತೆ ನನ್ನ ಹೆಂಡತಿ, ನನ್ನ ಮಕ್ಕಳು, ಅದೆಲ್ಲ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್ ಅಂತ. ಮತ್ತೆ ನನ್ನ ಕುಟುಂಬ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್, ಮತ್ತೆ ನನ್ನ ಆ ಗ್ರಾಮ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್, ಮತ್ತೆ ನನ್ನ ಆ ಜಿಲ್ಲೆ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್, ಮತ್ತೆ ನನ್ನ ರಾಜ್ಯ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್, ಮತ್ತೆ ನನ್ನ ದೇಶ, ಅದು ಕೂಡ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್. ಫಸ್ಟ್ ನಾನು ಅನ್ನೋ ಸೆಲ್ಫಿಶ್ನೆಸ್, ಉಳಿದದೆಲ್ಲ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್, ಸೀಮಿತವಾಗಿರುತ್ತದೆ. ವೃಷ್ಟಿಗತ ಸ್ವಾರ್ಥ ವೈಯಕ್ತಿಕ ದೇಹದ ಸುತ್ತು ಸುತ್ತಿದೆ. ಎಲ್ಲ ನೋಡಿ ಈ ಮಾಡುವಂಥದ್ದು, ಆ ಕ್ಲಬ್ ಈ ಕ್ಲಬ್ ಎಲ್ಲ ಹೇಳ್ತಾರೆ, ಆ ಸಂಸ್ಥೆ ಈ ಸಂಸ್ಥೆ, ನಾವು ಉಪಕಾರ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಇದೆಲ್ಲವೂ ಎಕ್ಸ್ಟೆಂಡೆಡ್ ಸೆಲ್ಫಿಶ್ನೆಸ್. ಅದರಲ್ಲಿ ಒಂದು ಸ್ವಾರ್ಥ ಇರ್ತದೆ. ಇದು ಸಾಮಾನ್ಯವಾಗಿ ಪ್ರಾಣಿ ಮಾತ್ರದಲ್ಲಿ ಕಂಡು ಬರುತ್ತದೆ. ಆಕ್ಚುಲಿ ಇದು ಪ್ರಾಣಿಯಲ್ಲಿ ಇರುವಂಥದ್ದು ಸ್ವಾರ್ಥ. ನೋಡಿ, ಈ ಬೆಕ್ಕು ನೋಡಿ, ಬೆಕ್ಕು ಈಗ ಒಂದು ಏಳೆಂಟು ಮನು ಮಗು ಆದ್ರೆ ಆ ಮಗುವನ್ನೆಲ್ಲ ಹೀಗೆ ತಬ್ಬಿರ್ತದೆ. ಈ ಹುಲಿ ಕೂಡ ಇರ್ತದೆ, ನಾಯಿ ಕೂಡ ಎಲ್ಲ ಇರ್ತದೆ, ಈ ಪ್ರಾಣಿಗಳಿಗೆ ಅದು ಉಂಟು. ಸಮ ಸಮಿಷ್ಟಗತ್ ಸಮಿಸ್ ಸಮಿಷ್ಪಗತ ಸ್ವಾರ್ಥ ಮಾನವ ಸಮಾಜ ಸಮಾಜದಲ್ಲಿ ತೋರುತ್ತದೆ. ಎಸ್, ಮಾನವ ಸಮಾಜದಲ್ಲಿ ಕೂಡ ಈಗ ಸ್ವಾರ್ಥ ತೋರು. ಅದು ಕುಟುಂಬ, ಫಸ್ಟಿಗೆ ಕುಟುಂಬ, ನಾನು ಮತ್ತೆ ಕುಟುಂಬ, ಸಮಾಜ, ಸಮುದಾಯ, ರಾಷ್ಟ್ರ ಮತ್ತು ಜಗತ್ತಿನ ಸುತ್ತ ಸುತ್ತುತ್ತದೆ. ಪ್ರಭುಪಾದ ಹೇಳ್ತಾರೆ, ಈಗ ನಮ್ಮ ದೇಶದಲ್ಲಿ ಪ್ರಾಣಿ ಉಂಟು, ಆ ಪ್ರಾಣಿಗೆ ಇನ್ನೊಂದು ದೇಶಕ್ಕೆ ಯಾಕೆ ಹೋಗಬಾರ್ದು? ಅದಕ್ಕೆ ಅದು ಎಂತ ತಪ್ಪು ಮಾಡಿದೆ? ಅದೇನು ತಪ್ಪು ಮಾಡಲಿಲ್ಲ. ಅದೇ ರೀತಿ ಮನುಷ್ಯ ಕೂಡ ಈಗ ನೋಡಿ, ಹಿಂದಿನ ಕಾಲದಲ್ಲಿ ಇಮಿಗ್ರೇಷನ್ ಅದು ಇದು ಯಾವುದೇ ಇರಲಿಲ್ಲ. ಈಗ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಪ್ರಭುಪಾದ ಹೇಳ್ತಾರೆ, ಎಲ್ಲವೂ ವಸುದೇವ ಕುಟುಂಬಕ. ನಾವು ಯಾಕೆ ನಾನು, ನನ್ನ ಫ್ಯಾಮಿಲಿ, ನನ್ನ ಕುಟುಂಬ, ನನ್ನ ಗ್ರಾಮ, ನನ್ನ ಈ ಜಿಲ್ಲೆ, ನನ್ನ ಈ ರಾಜ್ಯ, ನನ್ನ ದೇಶ, ಅದಕ್ಕೆ ನಾವು ಸೀಮಿತವಾಗಿದ್ದೇವೆ? ಯಾಕೆ ನಮ್ದು ವಿಶಾಲ ಆಗಬಾರ್ದು? ಪ್ರಭುಪಾದ ಹೇಳ್ತಾರೆ, why you are narrow minded, why you can't be in broad minded? Broad minded ಅಂದ್ರೆ ಎಲ್ಲರೂ ಕೃಷ್ಣನ್, ವಸುದೇವ ಕುಟುಂಬ. ಯಾಕೆ ನಿಮಗೆ ಈಗ ಆಗಬಾರ್ದು? ಯಾಕೆಂದ್ರೆ ನಾವು ಅದು ನಮ್ಮ ಸ್ವಾರ್ಥ. ಎಸ್, ಒಳ್ಳೇದಾಗದಿದ್ರೆ ಈಗ ಹೆಚ್ಚಿನವರು ಹೇಳುವಂಥದ್ದು ಭಾರತಕ್ಕೆ ಮಾತ್ರ ಒಳ್ಳೇದಾಗಲಿ. ಅದು ಯಾಕೆ ಇನ್ನೊಂದು ದೇಶದವರಿಗೆ ಯಾಕೆ ಒಳ್ಳೇದಾಗಬಾರ್ದು? ಯಾಕೆ ನಾವು ಅದನ್ನು ಬಯಸುವುದಿಲ್ಲ? ಇದು ನಮ್ಮ ಸ್ವಾರ್ಥ.
ಆಗಿರ್ಬಾರ್ದು. ಪ್ರಭುಪಾದ ಹೇಳ್ತಾರೆ, ನಾವು ಸ್ವಾರ್ಥಿಗಳಾಗಬಾರ್ದು. ನಾವು ಸ ಕೃಷ್ಣ ಅಂತ ಹೇಳೋದು ಸಮಾ ಸರ್ವೇಷು ಭೂತೇಶು, ಎಲ್ಲ ಜೀವಿಗಳನ್ನು ಒಂದೇ ರೀತಿ ನೋಡ್ಬೇಕು. ಸುಹೃದಂ ಸರ್ವಭೂತಾನಾಂ, ಕೃಷ್ಣ ಎಲ್ಲ ಜೀವಿಗಳ ಹಿತೈಷಿ. ಇದನ್ನು ನಾವು ಕೃಷ್ಣನಿಂದ ಮೆಸೇಜ್ ತೆಗಿಬೇಕು. ನಾವು ಈ ರೀತಿ ಸ್ವಾರ್ಥಿ ಆಗಬಾರ್ದು ಅಂತ ಇಲ್ಲಿ ಈ ಶ್ಲೋಕದಲ್ಲಿ ಪ್ರಭುಪಾದ ಹೇಳ್ತಾ ಇದ್ದಾರೆ. ಓಕೆ, ಆದರೆ ಸ್ಥೂಲ ದೈಹಿಕ ಸುಖವೇ ಅದರ ಗುರಿ. ಅಂದ್ರೆ ಎಲ್ಲ ನಮ್ಮ ದೈಹಿಕ ಸುಖದ ಅದೊಂದು ಸ್ವಾರ್ಥ. ಈ ಸ್ಥೂಲ ಪ್ರಾಪಂಚಿಕರಿಗಿಂತ ಕಿಂಚಿದುನ್ನತ ಸ್ಥಾನದಲ್ಲಿ ಮಾನಸಿಕ ಹೂವಾಪುವ ನಡೆಸುವರಿದ್ದಾರೆ. ಅಂದ್ರೆ ಇದಕ್ಕಿಂತ ಒಂದು ಸ್ವಲ್ಪ ಮೇಲೆ ಇರುವಂತದ್ದು ಈ ಸೋಕೋಳ ಆಧ್ಯಾತ್ಮಿಕ ಸಂಸ್ಥೆಗಳುಂಟು, ಅವರೆಲ್ಲ ಮಾನಸಿಕ ಹೂವಾಪುವ ನಡೆಸುವರಿದ್ದಾರೆ. ಅವರ ಅವರು ಮಾನಸಿಕ ವಲಯದಲ್ಲಿ ಹಾರಾಡುತ್ತಾ, ಸಾರಿ, ಮಾನಸಿಕ ಹೂವಾಪುವ ಅಂದ್ರೆ ಈ ಕಾವ್ಯರಚನೆ, ಕವಿಗಳು, ವಿಜ್ಞಾನಿಗಳು, ಸಾರಿ ಮಾಯವಾದಿಗಳಲ್ಲ. ಓಕೆ, ಮಾನಸಿಕ ಹೂವಾಪುವ ಅಂದ್ರೆ ಈ ಕವಿಗಳು, ತತ್ವಶಾಸ್ತ್ರದಲ್ಲೂ ಮತ್ತೆ ಸ ವಿಜ್ಞಾನಿಗಳು ನೋಡಿ, ಅವರು ಮಾನಸಿಕ ವಲಯದಲ್ಲಿ ಹಾರಾಡುತ್ತಾ ಕಾವ್ಯ ರಚನೆಯಲ್ಲೂ ತತ್ವಶಾಸ್ತ್ರದಲ್ಲೂ ಅಥವಾ ಯಾವುದೇ ಮತತತ್ವ ಪ್ರಚಾರದಲ್ಲೂ ತೊಡಗಿರುತ್ತಾರೆ. ಕವಿಗಳು, ವಿಜ್ಞಾನಿಗಳು ಬೇರೆ ಬೇರೆ ರೀತಿಯಲ್ಲಿ ಅವರು ಸ್ವಲ್ಪ ಇವರಿಗಿಂತ ಬೆಟರ್ ಅಂತೆ. ಯಾವುದು ಈ ಸೋ ಕಾಲ್ಡ್ ನಾನು ಕುಟುಂಬ ಸಮಾಜ ಹೇಳುವವರಿಗಿಂತ ಅವರು ಸ್ವಲ್ಪ ಬೆಟರ್ ಅಂತ ಹೇಳ್ತಿದ್ದಾರೆ. ಆದರೆ ಅವರಿಗೆ ಉದ್ಯೋಗ ಅದಕ್ಕೂ ಸಹ ದೇಹ ಮತ್ತು ಮನಸ್ಸಿಗೆ ಸೀಮಿತವಾದ ಸ್ವಾರ್ಥವೇ ಗುರಿ. ಅವರಲ್ಲಿ ಕೂಡ ಸ್ವಾರ್ಥ ಉಂಟಂತೆ. ಆದರೆ ದೇಹ ಮತ್ತು ಮನಸ್ಸಿಗೆ ಮಿಗಿಲಾಗಿ ಸೂಕ್ತವಾದ ಆತ್ಮವಿದೆ. ದೇಹ ಮತ್ತು ಮನಸ್ಸಿಗೆ ಮಿಗಿಲಾದ ಆತ್ಮ ಇದೆ. ಅದು ಇಲ್ಲವಾಯಿತೆಂದರೆ ದೈಹಿಕ ಮತ್ತು ಮಾನಸಿಕ ಸ್ವಾರ್ಥದ ಪರಿಧಿ ಪರಿಧಿಯನ್ನು ಪೂರ್ಣವಾಗಿ ಬರಿದು ಮಾಡುತ್ತದೆ. ನೋಡಿ, ಈಗ ಒಂದು ವೇಳೆ ಆತ್ಮ ಇಲ್ಲವಾದ ಅಂದರೆ ದೈಹಿಕ ಮತ್ತು ಮಾನಸಿಕ ಸ್ವಾರ್ಥದ ಪರಿಧಿಯನ್ನು ಪೂರ್ಣವಾಗಿ ಅದು ಬರಿದು ಮಾಡುತ್ತದೆ, ತೊಡೆದು ಹಾಕುತ್ತದೆ. ಆದರೆ ಅಲ್ಪಜ್ಞಾನದ ಮನುಜರಿಗೆ ಈ ಚಿದಾತ್ಮದ ಅಗತ್ಯಗಳ ಅರಿವು ಇರುವುದಿಲ್ಲ. ಅವರಿಗೆ ಈ ಆತ್ಮದ ಜ್ಞಾನವೇ ಇಲ್ಲ. ಯಾರೇ ಆಗಲಿ, ಕವಿ ಆಗ್ಲಿ ವಿಜ್ಞಾನಿ ಆಗಲಿ, ಅವರಿಗೆ ಆತ್ಮದ ಜ್ಞಾನ ಇಲ್ಲ. ಮೂಢ ಜನರಿಗೆ ಆತ್ಮದ ಅರಿವು ಇಲ್ಲ ಇಲ್ಲದಿದ್ದರಿಂದಲೂ ಅದು ಯಾಕೆ ದೇಹ ಮತ್ತು ಮನಸ್ಸುಗಳ ನಿಯಮಕ್ಕೆ ಒಳಪಟ್ಟಿ ಇಲ್ಲವೆಂದು ಗೊತ್ತಿಲ್ಲದಿರ ಗೊತ್ತಿಲ್ಲದರಿಂದಲೂ ಅವರು ತಮ್ಮ ವೃತ್ತಿಯ ಕಾರ್ಯಗಳನ್ನು ಆಚರಿಸುವಲ್ಲಿ ತೃಪ್ತಿ ಹೊಂದಿಲ್ಲ. ಯಾಕೆಂದ್ರೆ ಈ ಮೂಢ ಜನರಿಗೆ ಅಂತ ಆತ್ಮದ ಅರಿವು ಗೊತ್ತಿಲ್ಲ, ಮತ್ತೆ ಅದು ಯಾಕೆ ದೇಹ ಮತ್ತು ಮನಸ್ಸಿನ ನಿಯಮಕ್ಕೆ ಒಳಪಟ್ಟಿಲ್ಲವೆಂದು ಅವರಿಗೆ ಗೊತ್ತಿಲ್ಲ. ಇದು ನೋಡಿ, ಆತ್ಮ ಯಾವುದಕ್ಕೆ ನಿಯಮಕ್ಕೆ ಒಳಪಟ್ಟಿಲ್ಲ, ನಿಮ್ಮ ದೇಹ ಮತ್ತು ಮನಸ್ಸು ಅದು ಟೋಟಲಿ ಡಿಫ್ರೆಂಟ್.
ಆತ್ಮತೃಪ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದೆ. ನೋಡಿ, ಈ ಭಾಗವತ ಬೇರೆ ಅಲ್ಲ, ನಮ್ಮ ಆತ್ಮದ ಸಂಬಂಧ ವಿಷಯವನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಆತ್ಮ ಈ ಸ್ಥೂಲ ದೇಹದ ಮತ್ತು ಸೂಕ್ಷ್ಮ ಮನಸ್ಸಿನ ಆಚೆಗಿದೆ. ದೇಹ ಮತ್ತೆ ಮನಸ್ಸಿನ ಆಚೆ ಉಂಟು ಆತ್ಮ. ಸಚಿದಾನಂದ, ಆತ್ಮ ಅಂದ್ರೆ ಸಚಿದಾನಂದ. ಹೇಗೆ ಕೃಷ್ಣ ಸಚಿದಾನಂದನೋ ಆತ್ಮ ಕೂಡ ಸಚಿದಾನಂದ. ದೇಹ ಮತ್ತು ಮನಸ್ಸುಗಳನ್ನು ಪ್ರೇರೇಪಿಸುವ ಚೈತನ್ಯವೇ, ಚೈತನ್ಯ ತತ್ವವೇ ಆತ್ಮ. ಈಗ ನಮ್ಮ ದೇಹಕ್ಕೆ ಆ ಚೈತನ್ಯ ಬೇಕು. ಆ ಚೈತನ್ಯ ಎಲ್ಲಿಂದ ಬರೋದು? ಅದು ಆತ್ಮದಿಂದ. ಇದು ಜನರಿಗೆ ಗೊತ್ತಿಲ್ಲ, ಮೂಢ ಜನರಿಗೆ. ಆತ್ಮದ ಸಂಬಂಧ ಪ್ರಶ್ನೆ ಓಕೆ. ಸೂಕ್ಷ್ಮ ಆಚೆಗೆ ದೇಹ ಮತ್ತು ಮನಸ್ಸುಗಳನ್ನು ಸತ್ವ ಪ್ರೇರಿಸುವ ಸೂಕ್ತವಾದ ಆತ್ಮದ ಅಗತ್ಯವನ್ನರಿಯದ ದೇಹ ಮತ್ತು ಮನಸ್ಸಿನ ಪ್ರಾಪ್ತಿಯಿಂದಷ್ಟೇ ಯಾರು ಸುಖಿಯ ಸುಖಿಯಾಗಿರಲಾರು. ಅಂದ್ರೆ ಕೇವಲ ಎಂತ ಹೇಳೋದು, ದೇಹ ಮತ್ತು ಮನಸ್ಸನ್ನ ನಾವು ಅದರ ಇಚ್ಛೆಯನ್ನು ಪೂರೈಸಿ, ಅಂದ್ರೆ ಅದ ದೇಹ ಮತ್ತು ಮನಸ್ಸಿದು ಯಾವುದೆಲ್ಲ ಇಚ್ಛೆ ಉಂಟು ಅದನ್ನು ನಾವು ಪೂರೈಸ್ತೇವೆ, ಇದರಿಂದ ನಮಗೆ ತೃಪ್ತಿ ಸಿಗುದಿಲ್ಲ. ಆತ್ಮಕ್ಕೆ ಆತ್ಮದು ಅದರದೇ ಆದ ಇದು ಉಂಟು, ನಿಲುವುಂಟು, ಅದನ್ನು ನಾವು ತೃಪ್ತಿಪಡಿಸಬೇಕು. ಸುಖಿಯ ಓಕೆ. ದೇಹ ಮತ್ತು ಮನಸ್ಸುಗಳು ಚಿದಾತ್ಮದ ಅನಗತ್ಯ ಹೊರ ಆವರಣ ಮಾತ್ರ. ಜಸ್ಟ್ ಅದು ಹೊರ ಆವರಣ ಅಂದ್ರೆ ಬಟ್ಟೆ ಇದ್ದಾಗ ಪ್ರಭುಪಾದ ಹೇಳ್ತಾರೆ, ಒಂದು ಬಟ್ಟೆಯನ್ನು ತೆಗಿತೇವೆ, ಇನ್ನೊಂದು ಬಟ್ಟೆ ಹಾಕ್ತೇವೆ, ನಾವು ಬಟ್ಟೆ ಚೇಂಜ್ ಮಾಡ್ತಾ ಇರ್ತೇವೆ. ಅದೇ ರೀತಿ ದೇಹ ಮತ್ತು ಮನಸ್ಸಾಗಿ, ಆದ್ರೆ ಆತ್ಮವು ಚೇಂಜ್ ಆಗುದಿಲ್ಲ. ಚಿದಾತ್ಮದ ಅಪೇಕ್ಷೆಯನ್ನು ಪೂರೈಸಬೇಕು. ಪಕ್ಷಿಯ ಪಂಜರವನ್ನು ಶುಚಿಗೊಳಿಸುವುದರಿಂದಷ್ಟೇ ಯಾರು ಹಕ್ಕಿಯನ್ನು ಸಂತೈಸಲಾರರು. ಹಕ್ಕಿಯದೇ ಆದ ಬೇಡಿಕೆಯನ್ನು ತಿಳಿಯಬೇಕು. ಇದಕ್ಕೆ ಉದಾಹರಣೆ ಅಂತಂದ್ರೆ, ಒಬ್ಬ ಈ ಪಕ್ಷಿದ ಪಂಜರವನ್ನು ಪೇಂಟ್ ಮಾಡ್ತಾ ಇದ್ದಾನೆ, ಒಳ್ಳೆ ರೀತಿ ಪೇಂಟ್ ಮಾಡ್ತಾ ಇದ್ದಾನೆ. ಆದ್ರೆ ಪಕ್ಷಿಗೆ ಎಂತ ಕೊಡುದಿಲ್ಲ ತಿನ್ನಲಿಕ್ಕೆ. ಸ್ವಲ್ಪ ದಿನದ ನಂತರ ಆ ಪಕ್ಷಿ ಸಾಯ್ತದೆ. ಆ ಪೇಂಟ್ ಮಾಡಿ ಏನು ಅಗತ್ಯ? ಅದೇ ರೀತಿ ಈ ಮೂರ್ಖ ಜನರು, ಮೂಢ ಜನರು ಆ ಮನುಷ್ಯ ಹೇಗೆ ಪಂಜರವನ್ನು ಪೇಂಟ್ ಮಾಡ್ತಾರೆ, ಅದೇ ರೀತಿ ದೇಹವನ್ನು, ದೇಹದ ಇಚ್ಛೆಯನ್ನು ಪೂರೈಸ್ತಾ ಇದ್ದಾರೆ, ಮನಸ್ಸಿನ ಇಚ್ಛೆಯನ್ನು ಪೂರೈಸ್ತಾ ಇದ್ದಾರೆ. ಆದ್ರೆ ಆತ್ಮದು ಅದರದೇ ಆದ ಇಚ್ಛೆ ಉಂಟು, ಅದನ್ನು ಪೂರೈಸುವುದಿಲ್ಲ. ಇದು ಮಾಡುವ ತಪ್ಪು. ಅಕ್ಕಿಯದೇ ಆದ ಬೇಡಿಕೆಯನ್ನು ತಿಳಿಯಬೇಕು, ತಿಳಿಯಲೇಬೇಕು. ಆತ್ಮದ ಬೇಡಿಕೆ ಅಂತ, ಆತ್ಮದ ಬೇಡಿಕೆ ಜೀವೇರ ಸ್ವರೂಪ ನಿತ್ಯ ಕೃಷ್ಣದಾಸ್, ಆ ಪರಮಾತ್ಮನ ಸೇವಕ ಆತ್ಮ. ಅದರಲ್ಲಿ ನಾವು ಅದರ ಸೇವೆಯನ್ನು ನೋಡ್ಕೊಳ್ಬೇಕು, ಪರಮಾತ್ಮನ ಸೇವೆ ಆತ್ಮಕ್ಕೆ. ಐಕ ಬಂಧನದ ಸೀಮಿತ ವಲಯದಿಂದ ಪಾರಾಗಿ ಸಂಪೂರ್ಣ ಸ್ವಾತಂತ್ರ್ಯದ ಬಯಕೆಯನ್ನು ಈಡೇರಿಸಿಕೊಳ್ಳುವುದೇ ಚಿದಾತ್ಮದ ಬೇಡಿಕೆ. ನೋಡಿ, ಈ ಐಕ, ಐಕ ಅಂದ್ರೆ ಟೋಟಲಿ ಭೌತಿಕ, ಇದರಿಂದ ನಾವು ಪಾರಾಗ್ಬೇಕಂತೆ.
ಸಂಪೂರ್ಣ ಸ್ವಾತಂತ್ರ್ಯದ ಬಯಕೆ ಈಡೇರಿಸಿಕೊಳ್ಳುವುದೇ ಆತ್ಮ. ಅಂದ್ರೆ ಆಕ್ಚುಲಿ ಸ್ವಾತಂತ್ರ್ಯ ಅಂದ್ರೆ ಯಾವುದರಿಂದ ಸ್ವಾತಂತ್ರ್ಯ? ಈ ಇಂದ್ರಿಯ ಸುಖದಿಂದ ಸ್ವಾತಂತ್ರ್ಯ. ಇಂದ್ರಿಯಗಳನ್ನು ಕೃಷ್ಣನಿಗೆ ಅರ್ಪಣೆ ಮಾಡಬೇಕು, ಅದೇ ಅದರ ನಿಜವಾದ ಬೇಡಿಕೆ ಆತ್ಮದು. ವಿಶಾಲತರ ವಿಶ್ವದ ಪ್ರಕಾರವನ್ನು ದಾಟಿ ಹೋಗಲು ಆತ್ಮ ಬಯಸುತ್ತದೆ. ಆತ್ಮ ಅಂದ್ರೆ ಇಲ್ಲಿಂದ ಗೋಲಕ್ಕೆ ಹೋಗ್ಲಿಕ್ಕೆ ಸಿದ್ಧ ಉಂಟು, ತುದಿ ಕಾಲಲ್ಲಿ ಉಂಟು. ಈಗ ನೀವು ಅಥ್ಲೆಟ್ನವರು ಅಥ್ಲೆಟ್ನವರು ರೆಡಿ ಸ್ಟಡಿ ಗೋ ಅಂತ ಹೇಳುವಾಗ, ರೆಡಿ ಹೇಳುವಾಗ ತುದಿ ಕಾಲಲ್ಲಿ ನಿಲ್ತಾರೆ, ಮತ್ತೆ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಅವರ ಪೋಜರ್ ಕೂಡ ಎಂತಾಗ್ತದೆ, ರಪ್ಪ ಕೂತ್ಕೊಂಡವರು ಸ್ವಲ್ಪ ಹೀಗೆ ಹೇಳ್ತಾರೆ, ಮತ್ತೆ ಓಡ್ತಾರೆ. ಅದೇ ರೀತಿ ಆತ್ಮ ಕೂಡ ತುದಿಗಾಲಲ್ಲಿ ಉಂಟು ಅಂತ ಗೋಲೋಕ ಹೋಗ್ಲಿಕ್ಕೆ. ಆದ್ರೆ ಈಗ ಆತ್ಮಕ್ಕೆ ಇಂದ್ರಿಯ ಸುಖದಲ್ಲಿ ನಾವು ಅಂಟಿಕೊಂಡಿದ್ದೇವೆ, ಅದರಿಂದ ನಾವು ಹೊರಗೆ ಬರಬೇಕು. ಅದರಿಂದ ಹೊರಗೆ ಹೇಗೆ ಬರುವುದು? ಶ್ರವಣ ಕೀರ್ತನ ಸ್ಮರಣ. ಶ್ರವಣ ಕೀರ್ತನ ಸ್ಮರಣ ವಂದನ ಪಾದ ಸೇವನ ದಾಸ್ಯರೇ ಪೂಜನ ಸಖಿ ಜನ ಆತ್ಮ ನಿವೇದನ ಗೋವಿಂದ ದಾಸಾಭಿ ಲಾಶರೇ. ಆಕ್ಚುಲಿ ನಾವು ಗೋವಿಂದನ ದಾಸರು, ಅದನ್ನು ನಾವು ಪಡಿಬೇಕು. ಹಾಗಾಗಿ ಈ ಶ್ರವಣ ಕೀರ್ತನೆಯಿಂದ ನಮ್ಮ ಆತ್ಮದ ನಿಜವಾದ ನೆಲೆಗೆ ನಾವು ಹೋಗಬಹುದು. ವಿಶಾಲದ ವಿಶ್ವದ ಪ್ರಕಾರ ದಾಟಿ ಹೋಗಲು ಆತ್ಮ ಬಯಸುತ್ತದೆ. ಮುಕ್ತ ಪ್ರಕಾಶ ಮತ್ತು ಚೈತನ್ಯವನ್ನು ಕಾಣ ಬಯಸುತ್ತದೆ. ಅಂದ್ರೆ ಈ ಗೋಲೋಕದಲ್ಲಿ ಪೂರ್ತಿ ಚೈತನ್ಯ. ಎಸ್, ಇದಕ್ಕೆ ಯಾರಾದ್ರೂ ಹೇಳ್ಬೋದಾ? ಭಗ ಭಗವದ್ಗೀತೆ ಶ್ಲೋಕ ಹೇಳ್ಬೋದಾ? ಯಾವ ಶ್ಲೋಕ ಅಂತ? ಎಸ್, Hare ಕೃಷ್ಣ ಯಾರಾದ್ರೂ ಹೇಳ್ಬೋದಾ? Hare ಕೃಷ್ಣ ಫುಲ್ಲು ಪ್ರಕಾಶ ಅಂತ ಯಾವ ಶ್ಲೋಕದಲ್ಲಿ ಉಂಟು? Hare ಕೃಷ್ಣ, ನಿಮ್ಮಲ್ಲಿ ಪ್ರಶ್ನೆ, ಎಲ್ಲರೂ ಮಲಗಿದ್ದೀರಾ? Hare ಕೃಷ್ಣ ಅನ್ಮ್ಯೂಟ್ ಮಾಡಿ.
Hare ಕೃಷ್ಣ.
ಎಸ್, ಭಗವದ್ಗೀತೆಯಲ್ಲಿ ಯಾವ ಶ್ಲೋಕದಲ್ಲಿ ಉಂಟು? Hare ಕೃಷ್ಣ ಯಾರಾದ್ರೂ ಹೇಳ್ಬೋದಾ? ಫುಲ್ ಪ್ರಕಾಶ ಅನ್ನೋದು ಗೋಲೋಕದಲ್ಲಿ ಫುಲ್ ಬ್ರೈಟ್. Hare ಕೃಷ್ಣ, ಯಾರಿಗೂ ಗೊತ್ತಿಲ್ವಾ?
ಕೇಳಿದೀವಿ ಪ್ರಭುಜಿ, ಬಟ್ ಹೇಳಕ್ಕಾಗಲ್ಲ.
ಹೌದಾ? ಇವರು ಸರಿತಾ ಮಾತಾಜಿ ಇದ್ದಾರೆ. ಸರಿತಾ ಮಾತಾಜಿ, Hare ಕೃಷ್ಣ. Hare ಕೃಷ್ಣ ಸರಿತಾ ಮಾತಾಜಿ.
Hare ಕೃಷ್ಣ ಪ್ರಭುಜಿ.
ಹಾ, ಯಾವ ಶ್ಲೋಕ ಅದು? ಗೋಲೋಕ ಫುಲ್ ಬ್ರೈಟ್ ಅನ್ನೋದು.
ಅದು ಚಿಂತಾಮಣಿ ಇದೆಲ್ಲ ಬರುತ್ತಲ್ಲ ಅದು.
ಅಲ್ಲಲ್ಲ, ಅದಲ್ಲ ಅದಲ್ಲ ಅದಲ್ಲ, ಗೊತ್ತಿಲ್ವಾ?
ಹ್ಮ್. ಇಲ್ಲ ಪ್ರಭುಜಿ.
ನೋಡಿ, ಇದೆಲ್ಲ ತಿಳಿದಿರಬೇಕು ನಾವು. ಓಕೆ, ಹದಿನೈ ಹದಿನೈದನೇ ಅಧ್ಯಾಯದಲ್ಲಿ.
ಹದಿಮೂರನೇ ಅಧ್ಯಾಯದ ಇದು. ಹದಿನೆಂಟು.
ಎಸ್, ಓಕೆ. ನ ತದ್ಭಾಷತೆ ಸೂರ್ಯೋ ನ ಶಶಾಂಕ ನ ಪಾವಕ ಯದ್ಗತ್ವಾ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಅಂದ್ರೆ ಫುಲ್ ಬ್ರೈಟ್ನೆಸ್ ಅಲ್ಲಿ ಸೂರ್ಯ ಚಂದ್ರರಾಗಲಿ ಈ ವಿದ್ಯುತ್ ಶಕ್ತಿ ಆಗಲಿ ಬೆಳಗುವ ಅಗತ್ಯ ಇಲ್ಲ. ಕೃಷ್ಣ ಸೆಲ್ಫ್ ಎಫಲ್ಜೆಂಟ್ ಅಂತೆ, ಅಷ್ಟು ಬ್ರೈಟ್. ಹಾಗಾಗಿ ನೋಡಿ, ಮುಕ್ತ ಪ್ರಕಾಶ ಮತ್ತು ಚೈತನ್ಯ ಕಾಣಬಯಸುತ್ತದೆ. ಗೋಲೋಕದಲ್ಲಿ ಅಷ್ಟು ಬ್ರೈಟ್ ಉಂಟು, ಅಲ್ಲಿ ಹೋಗ್ಲಿಕ್ಕೆ ನಮ್ಮ ಆತ್ಮವು ಬಯಸುತ್ತದೆ. ಈ ಕತ್ತಲು ಬೇಡ. ಪ್ರಭುಪಾದ ಅಂತ ಹೇಳ್ತಾರೆ, ಇದು ಅಂಧಕಾರ ಭೌತಿಕ ಲೋಕ, ಇದು ಕತ್ತಲು ಕವಿತ. ಯಾಕಂದ್ರೆ ಇಲ್ಲಿ ನಮ್ಗೆ ಆ ಭಕ್ತಿಯಲ್ಲಿ ಕಾನ್ಸ್ಟೆಂಟ್ ಕೃಷ್ಣ ಸ್ಮರಣೆ ಕಷ್ಟ. ಆದ್ರೆ ನಾವು ಭಕ್ತಿ ಪ್ರೊಸೆಸ್ ಅಪ್ಲೈ ಮಾಡಿದ್ರೆ ಇಲ್ಲಿ ಕೂಡ ಸಾಧ್ಯ ಆಗ್ತದೆ. ಆದ್ರೆ ಇದು ದುಃಖಾಲಂ ಕೃಷ್ಣ ಹೇಳಿದಾನೆ. ಮುಕ್ತ ಪ್ರಕಾಶ ಮತ್ತು ಚೈತನ್ಯ ಕಾಣಬಯಸುತ್ತದೆ. ದೇವೋತ್ತಮ ಪುರುಷ ಸ್ವರೂಪದ ಪೂರ್ಣ ಚೈತನ್ಯ ಕಾಣುವುದೇ ಪೂರ್ಣ ಸ್ವಾತಂತ್ರ್ಯದ ಸಾಧನೆ. ನೋಡಿ, ದೇವೋತ್ತಮ ಪುರುಷ ಸ್ವರೂಪದ ಪೂರ್ಣ ಚೈತನ್ಯವನ್ನು ಕಾಣುವುದೇ ಪೂರ್ಣ ಸ್ವಾತಂತ್ರ್ಯದ ಸಾಧನೆ. ದೇವರನ್ನು ಕುರಿತು ಸೂಕ್ತ ಪ್ರೇಮ ಎಲ್ಲರಲ್ಲೂ ಇರುತ್ತದೆ. ಆಕ್ಚುಲಿ ಪ್ರೇಮ ಉಂಟಂತೆ, ಸೂಕ್ತ ಪ್ರೇಮ. ಈಗ ಅದು ಈ ಮಲಗಿದ ಸ್ಟೇಜಲ್ಲಿ ಉಂಟು. ನಾವು ಮತ್ತೆ ಜಾಗೃತ ಸ್ಟೇಜಲ್ಲಿ ತರಬೇಕು. ಜಾಗೃತ ಸ್ಟೇಜಲ್ಲಿ ಹೇಗೆ ತರುವಂತದ್ದು? ಚೈತನ್ಯ ಮಹಾಪ್ರಭು ಎಂತ ಹೇಳಿದ್ರು? ಜೀವ ಜಾಗೋ ಜೀವ ಜಾಗೋ ಗೌರಾ ಚಾಂದ್ ಬೋಲೆ ಕೋತಾ ನಿದ್ರಾ ಜಾವೋ ಮಾಯಾ ಪಿಶಾಚೀರ ಕೋಲೆ. ಅಂದ್ರೆ ನಾವು ಆ ಸೂಕ್ತ ಪ್ರೇಮವನ್ನು ಹೊರಗೆ ತರಬೇಕು. ಈ ಶ್ರವಣದಿಂದ, Hare ಕೃಷ್ಣ ಮಂತ್ರದಿಂದ ಅದು ಹೊರಗೆ ಬರ್ತದೆ. ದೇಹ ಮತ್ತು ಮನಸ್ಸುಗಳಿಗೆ ಇರುವ ಲೌಕಿಕ ವ್ಯಾಮೋಹದ ಮೂಲಕವೇ ಆಧ್ಯಾತ್ಮಿಕ ಅಸ್ತಿತ್ವ ವ್ಯಕ್ತವಾಗುತ್ತದೆ. ದೇಹ ಮತ್ತು ಮನಸ್ಸುಗಳಿಗೆ ಇರುವ ಲೌಕಿಕ ವ್ಯಾಮೋಹ ಮೋಹದ ಮೂಲಕವೇ ಆಧ್ಯಾತ್ಮಿಕ ಅಸ್ತಿತ್ವ ವ್ಯಕ್ತವಾಗುತ್ತದೆ. ಆದ್ರಿಂದ ದೈವಿ ಪ್ರಜ್ಞೆಯನ್ನು ಜಾಗೃತಗೊಳಿಸುವ ಕರ್ತವ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ನೋಡಿ, ಈ ಜಾಗೃತಗೊಳಿಸಬೇಕು. ಈಗ ಅದು ಮಲಗಿದ ಸ್ಟೇಜಲ್ಲಿ ಉಂಟು ಉಂಟು ದೈವಿ ಪ್ರಜ್ಞೆಯನ್ನು ಜಾಗೃತಗೊಳಿಸಬೇಕು. ಪರಮ ಪುರುಷನ ದೈಹಿಕ ಚರ್ಯೆಯನ್ನು ಶ್ರವಣ ಮಾಡುವುದರಿಂದ, ನೋಡಿ ಈಗ ನೀವು ಭಾಗವತಂ ಬಂದಿದ್ದೀರಿ, ಇದು ಕೂಡ ಶ್ರವಣವೇ. ಹಾಗಾಗಿ ಇದನ್ನು ನಾವು ಮಾಡ್ಬೇಕು. ಶ್ರವಣ ಕೀರ್ತನ ಮಾಡುವುದರಿಂದ ಮತ್ತು ಪಠನ, ನೋಡಿ ನೆಕ್ಸ್ಟ್ ಮಾಡುವುದರಿಂದ ಮಾತ್ರ ಇದು ಸಾಧ್ಯ. ಶ್ರವಣ ಕೀರ್ತನ ಇದರಿಂದ ಇದು ಸಾಧ್ಯ. ಪರಮ ಪುರುಷನ ದಿವ್ಯ ಸಂದೇಶವನ್ನು ಶ್ರವಣ ಮಾಡಲು ಪಠಿಸಲು ಆಸಕ್ತಿಯನ್ನು ಮೂಡಿಸಲಾರದ ಕರ್ತವ್ಯ ಕರ್ಮಗಳಿಂದ ವ್ಯ ವ್ಯರ್ಥ ಕಾಲಹರಣ ಕಾಲಹರಣ ಅಷ್ಟೇ ಆಗುವುದು ಎಂದು ಇಲ್ಲಿ ಹೇಳಲಾಗಿದೆ.
ಅಂದ್ರೆ ಜನರು ನೋಡಿ, ಇವತ್ತು ಸಂಡೇ ಬೇರೆ ಬೇರೆ ರೀತಿಯ ಮಾಡ್ತಾರೆ ಜನರು, ಟಿವಿ ನೋಡುದು ಅದು ಇದು, ಅದು ಎಲ್ಲಿಯಾದ್ರೂ ಭಗವಂತನ ಇದಕ್ಕೆ ಆಸಕ್ತಿ ಮೂಡಿಸದ ಇಲ್ಲ. ಅದಕ್ಕೆ ಅಂತ ಹೇಳ್ತಾರೆ, ಇದು ಮೂಡಿಸಲಾರದ ಕರ್ತವ್ಯ ಕರ್ಮಗಳಿಂದ ವ್ಯತ್ ವ್ಯತ್ ಸಾರಿ ವೃತ್ತ ಕಾಲಹರಣವಷ್ಟೇ ಆಗುವುದು. ಅದು ಶ್ರಮ ಏವೈ ಕೇವಲ ವೇಸ್ಟ್ ಅದು. ಈ ಕಾರಣದಿಂದಲೇ ಮಿಕ್ಕ ವೃತ್ತಿ ಧರ್ಮಗಳು ಅವು ಯಾವ ಮಹತತ್ವಕ್ಕಾದರೂ ಸಂಬಂಧಪಟ್ಟಿರಲಿ, ಉಳಿದ ಯಾವ ಮಿಕ್ಕಿ ಧರ್ಮಗಳು, ಮಿಕ್ಕ ಧರ್ಮ ಆತ್ಮಕ್ಕೆ ಬಂದ ವಿಮುಕ್ತಿಯನ್ನು ಕೊಡಲಾರವು. ಆತ್ಮಕ್ಕೆ ವಿಮುಕ್ತಿ ಉಳಿದ ಯಾವುದರಿಂದ ಸಿಗುವುದಿಲ್ಲ. ತುಂಬಾ ಸಂಸ್ಥೆಗಳುಂಟು, ಅದರಿಂದ ಸಿಗುವುದಿಲ್ಲ. ಮೋಕ್ಷವಾದಿಗಳ ಕಾರ್ಯವೈಖರಿಯೂ ವ್ಯರ್ಥ. ನೋಡಿ, ಮೋಕ್ಷವಾದಿಗಳು, ಈ ಮಾಯವಾದಿಗಳು, ಅವರ ಕಾರ್ಯ ವ್ಯರ್ಥ. ಏಕೆಂದ್ರೆ ಬಂಧ ಮೋಚನದ ಮೂಲ ಸೂತ್ರವನ್ನು ಕಂಡುಕೊಳ್ಳಲು ಸೋತಿದ್ದಾರೆ. ಅವರಿಗೆ ಆತ್ಮದ ನಿಲುವು ಗೊತ್ತಿಲ್ಲ, ಆತ್ಮ ಯಾವುದರಿಂದ ತೃಪ್ತಿ ಆಗುದು ಅದು ಗೊತ್ತಿಲ್ಲ. ಮಾಯಾ ಮಾಯವಾದಿ ನಿರಾಕಾರವಾದಿಗಳಿಗೆ ಅವ್ರದ್ದು ಕೂಡ ಸಮಯ ವೇಸ್ಟ್. ಐಕ ಪ್ರಾಪ್ತಿ ಕಾಲ ದೇಶಗಳಿಗೆ ಸೀಮಿತವಾದದೆಂಬುದನ್ನು ಸ್ಥೂಲ ಪ್ರಾಪಂಚಿಕರು ಅನುಭವದಿಂದ ತಿಳಿಯಬೇಕು. ಐಕ ಪ್ರಾಪ್ತಿ ಕಾಲ ದೇಶಗಳಿಗೆ ಸೀಮಿತವಾದದ್ದು, ಅದು ಸೀಮಿತವಾದದ್ದು. ಆದ್ರೆ ಭಕ್ತಿಯು ಸೀಮಿತವಾದದಲ್ಲ. ಸ್ಥೂಲ ಪ್ರಾಪಂಚಿಕರು ಅನುಭವದಿಂದ ತಿಳಿಯಬೇಕು. ಈ ಲೋಕದಲ್ಲಿ ಆಗಲಿ ಬೇರೆ ಲೋಕದಲ್ಲಿ ಆಗಲಿ ಸ್ವರ್ಗಕ್ಕೆ ಕಾತರಗೊಂಡು ಆತ್ಮಕ್ಕೆ ಶಾಶ್ವತ ಆವಾಸ ಕಾಣ್ ಕಾಣಿಸ ಕಾಣಸಿಗದು. ಅಂದ್ರೆ ನೀವು ಕೃಷ್ಣ ಅಂತ ಹೇಳುದು ಭಗವದ್ಗೀತೆಯಲ್ಲಿ, ಆ ಬ್ರಹ್ಮ ಭುವನ ಲೋಕ ಪುನರಾವರ್ತಿನೋ ಅರ್ಜುನ, ನೀನು ಬಂ ಬ್ರಹ್ಮಲೋಕಕ್ಕೆ ಹೋಗು, ಸ್ವರ್ಗಲೋಕಕ್ಕೆ ಹೋಗು, ಮತ್ತೆ ನೀನು ವಾಪಸ್ ಬರ್ಬೇಕು. ಅಲ್ಲಿ ಇದಕ್ಕೆ ನಮ್ಗೆ ಆತ್ಮಕ್ಕೆ ಸುಖ ಸಿಗುವುದಿಲ್ಲ. ಇಲ್ಲಿಂದ ನೀವು ಒಳ್ಳೆ ರೀತಿ ಇರ್ಬೋದು, ಒಳ್ಳೆ ಎಂಜಾಯ್ಮೆಂಟ್ ಇರ್ಬೋದು, ಇಂದ್ರ ಸುಖ ಸ್ವರ್ಗಲೋಕದಲ್ಲಿ ಬ್ರಹ್ಮಲೋಕದಲ್ಲಿ, ಆದ್ರೆ ನಿಮ್ಮ ಆತ್ಮಕ್ಕೆ ತೃಪ್ತಿ ಸಿಗುವುದಿಲ್ಲ. ಆತ್ಮಕ್ಕೆ ತೃಪ್ತಿ ಸಿಗಬೇಕಿದ್ರೆ ಕೃಷ್ಣ ಅಂತ ಹೇಳುವುದು ಜನ್ಮ ಮೃತ್ಯು ಜರ ವ್ಯಾಧಿ ದುಃಖ ದೋಷಾನುದರ್ಶನ, ಈ ನಾಲ್ಕರಿಂದ ನಮ್ಗೆ ಮುಕ್ತಿ ಸಿಗ್ಬೇಕು, ಮತ್ತೆ ನಾವು ಗೋಲೋಕಕ್ಕೆ ಹೋಗು ಹೋಗ್ಬೇಕು. ಅದರಿಂದ ಮಾತ್ರ ನಮ್ಗೆ ಸಿಗುವಂಥದ್ದು. ಸಮರ್ಪಕವಾದ ಶಾಸ್ತ್ರಬದ್ಧ ಪ್ರಕ್ರಿಯೆಯುಳ್ಳ ಪರಿಪೂರ್ಣವಾದ ಭಕ್ತಿ ಸೇವೆಯೊಂದೇ ಕಾತರಿಸುವ ಆತ್ಮವನ್ನು ತೃಪ್ತಿ ಪಡಿಸುತ್ತದೆ. ನೋಡಿ, ಪ್ರಭುಪಾದ ಎಷ್ಟು ಡೀಟೇಲ್ ಆಗಿ ಈ ಭಾವಾರ್ಥದಲ್ಲಿ ಅವರ ಎಕ್ಸ್ಟಸಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾವು ಇದನ್ನು ಎಂತ ಹೇಳೋದು, ಈ ಪ್ರಭುಪಾದ ಇದು ಭಾವಾರ್ಥ ಓದಿದ್ರೆ ನಮಗೆ ಕೃಷ್ಣ ಪ್ರೇಮ ಸಿಗ್ಬೋದು. ಆದ್ರೆ ಆ ಭಾವಾರ್ಥ ಓದಿ, ಈಗ ಕೆಲವರ ಹತ್ರ ಪುಸ್ತಕ ಇರ್ಬೋದು, ಆದ್ರೆ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಭುಪಾದಿದು ಆ ಮೆಸೇಜ್ ಅನ್ನು ಫಸ್ಟಿಗೆ ನಾವು ಮನದಟ್ಟಬೇಕು.
ಹಾಗೆ ನೀವು ಮನದಟ್ಟಿದ್ರೆ ಮತ್ತೆ ನನ್ನ ಅಗತ್ಯ ಕ್ಲಾಸಿನ ಅಗತ್ಯ ಇಲ್ಲ. ಆದ್ರೆ ಆ ಮನದಟ್ಟು ಮಾಡುವಂತ ಕ್ಲಾ ಅಂದ್ರೆ ಅದು ಅಲ್ಲಿ ಎಲ್ಲಿ ತನಕ ಅದು ಬರುವುದಿಲ್ಲ ಅಲ್ಲಿ ತನಕ ನನ್ನ ಕ್ಲಾಸಿನ ಅಗತ್ಯ ಉಂಟು. ಹಾಗಾಗಿ ಪ್ರಭುಪಾದ ಡೀಪ್ ಎಕ್ಸ್ಟಸಿಯಲ್ಲಿ ಉಂಟು ಅವ್ರದ್ದು ಈ ಭಾವಾರ್ಥ ಎಲ್ಲ. ಇಂಟೆನ್ಸ್ ಸಪರೇಷನ್, ಕೃಷ್ಣನೊಟ್ಟಿಗೆ ಇಂಟೆನ್ಸ್ ಸಪರೇಷನ್ ಅಲ್ಲಿ ಇದ್ದಾರೆ ಪ್ರಭುಪಾದ್. ಹಾಗಾಗಿ ಅವರು ಅವರ ಡೀಪ್ ಎಕ್ಸ್ಟಸಿಯನ್ನು ಈ ಭಾವಾರ್ಥದಲ್ಲಿ ಭಕ್ತಿ ವೇದಾಂತ ಪರ್ಪಟ್ ಭಕ್ತಿ ವೇದಾಂತ ಭಾವಾರ್ಥದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಎಸ್, ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವನಿಗೆ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ Jai. Hare.